A1 ಆರೋಪಿ ಆಗ್ತಾ ಇದ್ದಾರಲ್ಲ ಸರ್, ಅದೇ ವಿಷಯವಾಗಿ ಒಂದಿಷ್ಟು ಇನ್ಫಾರ್ಮೇಷನ್ ಯಾವ ಕಾರಣಕ್ಕೆ ಆಗಿರ್ಬೋದು ಏನು ಅಂತ, ಮುಂದಿನ ಪ್ರಕ್ರಿಯೆಗಳು ಏನಿರುತ್ತೆ ಅಂತ ಸತ್ಯ.
ಅಲ್ಲ, ಅದೇನಂತ ದೊಡ್ಡ ವಿಚಾರ ಏನಲ್ಲ ಅದು.
ಹ್ಞೂ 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 ಹ್ಞೂ
A1, A14, A18, ಅವ್ರ ಮೇಲಕ್ಕೆ ಬರ್ತಾರೆ, ಅವ್ರು ಕೆಳಗೆ ಹೋಗ್ತಾವ್ರೆ, ಅವೆಲ್ಲ ಏನು ಅಂತ ಚಾರ್ಜ್ ಶೀಟ್ ಹಾಕ್ಬೇಕಂತ ಸಮಯ ತನಿಖಾಧಿಕಾರಿಗೆ ಅವೆಲ್ಲ ಅಂತ ದೊಡ್ಡ ವಿಚಾರಗಳೇನಲ್ಲ.
ಹ್ಞೂ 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 ಹಾಂ ಹಾಂ ಹಾಂ
ಅವೇನಾಗ್ತದೆ ಅಂದ್ರೆ ಮೊದಲಿಂದಾನು ಅದು ಒಂದು ಪರಿಪಾಠ. ಮೊದಲೇ ಯಾರ ಹೆಸರು ಕೊಟ್ಟು ಬರ್ದಿರ್ತಾರೆ FIR ಅವ್ರ ಹೆಸರು ಬರ್ತದೆ,
ಹ್ಞೂ ಹ್ಞೂ
A1 ಅಂತ ಮಾಡ್ಕೊ ಬರ್ತಾರೆ.
ಹ್ಞೂ
FIR content ಇರ್ತದೆ, ಹೆಂಗೆ ಹೆಂಗಿರ್ತದೆ ಹಂಗೆ ಮಾಡ್ಕೊಂಡು ಬಂದಿರ್ತಾರೆ. ತನಿಖೆ ಕಾಲದಲ್ಲಿ ಚೇಂಜ್ ಹೆಂಗ್ ಬೇಕಾದ್ರೆ ಹಂಗೆ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ. ಹಾಗಾದ್ರೆ ಇದು A2 ಇಂದ ಹಾಂ
ಅದು ಒಂದು ಅಕಾಮಿಡೇಷನ್ ಅಷ್ಟೇನೆ ಚಾರ್ಜ್ ಶೀಟ್ ಒಳಗಡೆ.
ಹ್ಞೂ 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 ಹ್ಞೂ
ಅವನು ಮೇಲ ದೊಡ್ಡವನು ಒಂದರವರು 17ರವ್ರು ಚಿಕ್ಕವರು, ಆ ಥರ ಏನಿಲ್ಲ ಕಾನೂನು ಕೆಳಗಡೆ.
ಹ್ಞೂ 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 ಹ್ಞೂ
ಅದೆಲ್ಲ ಒಂದೇ, ಅದು ಭ್ರಮೆ ಅಷ್ಟೇನೆ. ಓ, ಅದು ಒಂದಕ್ಕೊಂದು ಬಿಟ್ಟರೆ ಜಾಸ್ತಿ ಆಗುದ್ರು ಆ ಥರ ಏನಿಲ್ಲ ಕಾನೂನಲ್ಲಿ, ಆ ಥರ ಇಲ್ಲ.
ಹ್ಞೂ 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 ಹ್ಞೂ. ಅಂದರೆ ಇದು
ನೋಡು ಕಣ್ಣಿಗೆ ಹೌದಪ್ಪ ಮೇಲಿದ್ದಾನೆ A1 ಅಂದ್ರೆ ದೊಡ್ಡವನು ಇವನು, A17 ಅಂದ್ರೆ ಚಿಕ್ಕವನು ಅನ್ನುವಂಥದ್ದು ಬರುತ್ತಾ ಹೊರತು ಕಾನೂನಿನ ಒಳಗಡೆ ಏನು ಸೆಕ್ಷನ್ ಆಫ್ ಲಾನಲ್ಲಿ ನಾವು ತೊಡಗಿಸ್ಕೊಂಡಿರ್ತೀವಿ ಅದ್ರೊಳಗಡೆ ಎಲ್ಲ ಸರಿ ಸಮಾನರು.
ಹ್ಞೂ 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 ಹ್ಞೂ. ಅಂದರೆ ಇದು A2 ಇಂದ ಈಗ A1 ಮಾಡಿರೋದು ದರ್ಶನ್ ಅವ್ರಿಗೆ ಯಾವುದೇ ರೀತಿಯಾದ ಗಂಭೀರ ಪರಿಣಾಮ ಏನಾಗಲ್ಲ ಸರ್, ಅದು ಇಂಪ್ಯಾಕ್ಟ್ ಏನಾಗಲ್ಲ?
ಏನೂ ಇಲ್ಲ.
ಹಾಂ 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 ಹಾಂ
ಅವ್ರ ಮೇಲಿರೋ ಎವಿಡೆನ್ಸ್ ಅವ್ರ ಮೇಲೆ ಇರ್ತದೆ, ಇವ್ರ ಮೇಲೆ ಇರುವ ಎವಿಡೆನ್ಸ್ ಇವ್ರ ಮೇಲೆ ಇರುತ್ತೆ.
ಹ್ಞೂ ಹಾಂ ಹಾಂ ಓಕೆ ಓಕೆ. ಹ್ಞೂ
ಯಾವುದೇ ತರವಾದಂಥ ಗಂಭೀರ ಇದೇನು ಇರಲ್ಲ.
ಹ್ಞೂ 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 ಓಕೆ.
ನಾವು ತನಿಖಾಧಿಕಾರಿಯಾಗಿ ಹೇಳ್ಬೇಕಾದ್ರೆ ಹೊರಗಡೆಯವ್ರಿಗೆ ಏನಾಗುತ್ತೆ ಅಂತಂದ್ರೆ ಮೊದಲಿಂದ ಅವ್ನ ಪರಿಪಾಠ, A16 ಏನೂ ಇಲ್ಲ, ಸುಮ್ಮನೆ ವೇಸ್ಟ್ ಆಗಿ ಸುಮ್ಮನೆ ಕೊನೆಯಲ್ಲಿ ಸೇರ್ಸಾರೆ ಬಿಟ್ಬಿಡ್ತಾರೆ,
ಹ್ಞೂ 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 ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವನ ಮೇಲೆ ಸಾಕ್ಷಿಗಳಿಲ್ಲ, ಆ ಥರ ದೋಷಾರೋಪಣ ಪಟ್ಟಿ ಹಂಗಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಬಟ್ ಈ ಓಕೆ, ಜಾಮೀನು ತಗೊಳ್ಬೇಕಾದ್ರೂ A1 ಆರೋಪಿ ಆಗಿರೋದ್ರಿಂದ ಅವ್ರಿಗೆ ಬೇಗ ಬೇಲ್ ಸಿಗೋದು ಕಷ್ಟ, ಆ ಥರದ್ದು ಏನೂ ಆಗಲ್ವಾ ಸರ್?
ದೋಷಾರೋಪಣ ಪಟ್ಟಿ ಆ ಥರ ಕೋರ್ಟಲ್ಲಿ ಕನ್ಸಿಡರ್ ಮಾಡೋದಿಲ್ಲ.
ಅದು ಕೋರ್ಟ್ ಆ ಥರ ಕನ್ಸಿಡರ್ ಮಾಡೋದಲ್ವಾ?
ಇವನು A1, A17 ಆ ಥರ ಏನಿಲ್ಲ ಕಾನೂನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಕೋರ್ಟ್ಗಳಲ್ಲಿ ಕನ್ಸಿಡರೇ ಮಾಡೋದಿಲ್ಲ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಅವ್ರ ಮೇಲೆ ಏನು ಸಾಕ್ಷ್ಯಾಧಾರಗಳಿರ್ತದೋ ಅದು ಮಾತ್ರ ಅಷ್ಟೇ ಪ್ರಶ್ನೆ ಆಗೋದು.
ಹ್ಞೂ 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 ಹ್ಞೂ. ಬಟ್ ಈಗ ದರ್ಶನ್ ಬೇಲ್ ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆನೇ ಜಾಮೀನು ತಗೊಳ್ಳೋಕ್ಕೆ ಪವಿತ್ರ ಗೌಡ ಮುಂದಾಗಿರೋದು ಅದೇನಾದ್ರು ಸ್ಟ್ರಾಟಜಿ ಅಂತ ಏನಾದ್ರು ಕರೀತಾರಾ ಸರ್, ಅಥವಾ ಇಲ್ಲ ಆ ಥರ ಏನಿಲ್ವಾ?
ನಾನು ಮೊದಲೇ ಹೇಳಿದ್ದೆ, ನಾನು ಹಲವಾರು TV ಸಂದೇಶ ಇದ್ರೆ ಸಂದರ್ಶನಗಳಲ್ಲಿ ಅವಳೇ ಹಾಕೋದು ಫಸ್ಟು ಅಂತ.
ಹ್ಞೂ ಹ್ಞೂ. ಹಾಂ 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 ಹಾಂ.
ನಾನು ಮೊದಲೇ ಈ ಅರೆಸ್ಟ್ ಆಗುವಂಥ ಟೈಮೆಲ್ಲ ಹೇಳಿದ್ದೆ ನಾನು,
ಹೌದಾ ಸರ್? ಹಾಂ, ಅದೇ ಅದೇ ಅದಕ್ಕೆ.
ಫಸ್ಟ್ ಅವರಿಂದಾನೇ ಪ್ರಾರಂಭ ಆಗುವಂಥದ್ದು ಅಂತ.
ಹ್ಞೂ ಹ್ಞೂ
ನ್ಯಾಯಾಲಯಗಳಲ್ಲಿ ಹಲವಾರು ಸುಪ್ರೀಂ ಕೋರ್ಟ್ ಆದೇಶಗಳಿದ್ದಾವೆ, ಹೆಣ್ಮಕ್ಳುಗಳಿಗೆ ಬೇಲ್ಗಳು ಕೊಡಬೇಕು, ಯಾವ ಕಾರಣಕ್ಕೆ ಕೊಡಬೇಕು ಅಂದ್ಬಿಟ್ಟು ಅಂತ.
ಹ್ಞೂ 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 ಹ್ಞೂ.
ಆ ಗ್ರೌಂಡ್ಗಳಲ್ಲಿ ನ್ಯಾಯಾಲಯ ಕನ್ಸಿಡರ್ ಮಾಡ್ಕೊಂಡು ಹೋಗ್ತವೆ. ಯಾಕೆಂತಂದರೆ ಅಫೆಕ್ಸ್ ಕೋರ್ಟ್ಗಳದ್ದು ಈಗಾಗಲೇ ಆದೇಶಗಳು ಹಲವಾರು ಇರೋದ್ರಿಂದ ಅದನ್ನು ವೈಲೇಟ್ ಮಾಡುವಂಗಿಲ್ವಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ
ಈಗೆಲ್ಲ ಆತ ಸಿಗ್ಬೇಕಾದ್ರೆ ಈಗ ಅವ್ರಿಗೆ ಬೇಲ್ಗಳು ಅದೇ ಆದೇಶಗಳು ಅದೇ ಥರದ್ರಲ್ಲಿ ಸಿಗೋದು. ಅಫೆಕ್ಸ್ ಕೋರ್ಟ್ಗಳಲ್ಲಿ ಏನು ತೀರ್ಮಾನ ಆಗಿರ್ತವೆ ಈ ಹಿಂದೆ ಅದು, ಮತ್ತೆ ಇಲ್ಲಿ ಇರ್ತಕ್ಕಂಥ ಸಾಕ್ಷ್ಯಾಧಾರಗಳು.
ಹ್ಞೂ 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 ಓಕೆ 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 ಓಕೆ.
ಅದು ಬಿಟ್ಟು ಬೇರೆ ಇನ್ನೇನು ಆಗಲ್ವಲ್ಲ. ಇವರೇ ನಾವೇ ಈ ಕೋರ್ಟ್ಗಳೇ ಮಾಡ್ತಾ ಇರುವಂಥವೇ ಅಂತಿಮ ಏನಲ್ವಲ್ಲ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಅವರು ಇಂಥ ಕೋರ್ಟಲ್ಲಿ ಇಂಥ ವಿಚಾರದಲ್ಲಿ ಆಗಿದೆ, ಕನ್ಸಿಡರ್ ಮಾಡ್ಬೇಕಲ್ಲ ಅಂತ ಕೇಳ್ತಾರಲ್ಲ ನ್ಯಾಯಾಲಯಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ.